Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಬಿಲ್ಡಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎಲೆಕ್ಟ್ರಿಕ್ ಲೈನ್ ಎಲ್ಲ ಎಳ್ಕೊತಾ ಇದ್ದಾರೆ, ವೈರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅರ್ಥಿಂಗ್ ಎಲ್ಲ ಮಾಡಿದಾಗಿತ್ತು ಒನ್ ವೀಕ್ ಮುಂಚೆನೇ, ಬಟ್ ಇವತ್ತು ವೈರಿಂಗ್ ಎಲ್ಲ ಮಾಡಬೇಕಾಗಿತ್ತು. ಫಸ್ಟ್ ಫ್ಲೋರ್ದು ಕಂಪ್ಲೀಟ್ ಆಗಿದೆ, ಇನ್ನು ಗ್ರೌಂಡ್ ಫ್ಲೋರ್ದು ಬಾಕಿ ಇದೆ. ಆಮೇಲೆ ಇವತ್ತು ಬಂದು ಥರ್ಡ್ ಡೇ. ಇವತ್ತು ಸೆಕೆಂಡ್ ಫ್ಲೋರಲ್ಲಿ ವೈರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಆಲ್ಮೋಸ್ಟ್ ಒಂದು ವಾರ ಆಗ್ಬೋದು ಅಂತ ಅಂದ್ಕೊಳ್ತೀನಿ ಕಂಪ್ಲೀಟ್ ಎಲ್ಲ ಮುಗಿಸೋದಕ್ಕೆ. Because three ಡೇಸಿಂದ ಇಷ್ಟು ಕೆಲಸ ಮಾಡಿದ್ದಾರೆ ಅಲ್ವಾ, ಹಾಗಾಗಿ ನಾನು ಅಂದ್ಕೊಂಡಿರೋ ಮಟ್ಟಕ್ಕೆ ಇಷ್ಟು ದಿವಸ ತೊಗೊಳ್ತಾರೆ ಅಂತ ಒಂದು ವಾರ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ. ಹಾಗೆಯೇ ಇನ್ನು ಪಿ ಒ ಪಿ ಕೂಡ ಮಾಡಬೇಕು. ಸೊ ಪಿ ಒ ಪಿ ಎಲ್ಲ ಬಂದುಬಿಟ್ಟು ಈ ಥರ ಅದೇನು ಅಂತಾರಲ್ಲ, ಚಾನಲ್ಸ್ ಎಲ್ಲ ಹೊಡೆದ್ಬಿಟ್ಟು ಹೋಗಿದ್ದಾರೆ. ಸೊ ಅದನ್ನು ಆಮೇಲೆ ಬಂದು ಇವ್ರು ವೈರಿಂಗ್ ಆಗಿದ ತಕ್ಷಣ ಮಾಡ್ಕೊಂಡು ಕೊಡ್ತೀವಿ ನೆಕ್ಸ್ಟ್ ಡೇ ಅಂತ ಹೇಳಿದರು. ಸೊ ಇವತ್ತೆಲ್ಲ ವೈರಿಂಗ್ ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಕಂಪ್ಲೀಟ್ ಆಯಿತು ಅಂತ ಅಂದರೆ ಇನ್ನು ನೆಕ್ಸ್ಟ್ ಡೇ ಬಂದು ಪಿ ಒ ಪಿ ಮಾಡ್ಕೊಳ್ತಾರೆ. ಸೊ ನಾನು ಫಸ್ಟು ಪಿ ಒ ಪಿ ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನಗೆ ಸ್ವಲ್ಪ ಜನ ಸಜೆಸ್ಟ್ ಮಾಡಿದ್ರು, ಇಷ್ಟೇ ಮಾಡ್ತಾಯಿದ್ದೀರಾ ಅಂತ ಪಿ ಒ ಪಿ ತಾನೇ ಮಾಡಿಸ್ಬಿಡಿ ಅಂತ. ಸೊ ಹಾಗಾಗಿ ಸರಿ ಅಂತ ಪಿ ಒ ಪಿನೂ ಕೂಡ ಮಾಡಿಸ್ತಾ ಇದ್ದೀವಿ. ಸೊ ಈ ರೀತಿ ಚಾನಲ್ಸ್ ಎಲ್ಲ ಹೊಡೆದಿದ್ದಾರೆ. ನನಗೂ ಗೊತ್ತಿಲ್ಲ ಐಡಿಯಾ ಇದು ಯಾವ ರೀತಿ ಬರುತ್ತೆ ಅಂತ, ಬಟ್ ಆಫ್ಟರ್ ನೋಡಬೇಕು ಫಿನಿಶಿಂಗ್ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಸದ್ಯಕ್ಕೆ ಇವಾಗ ನಾನು ಇಲ್ಲಿ ವೈರಿಂಗ್ ಎಲ್ಲ ಮಾಡ್ತಾಯಿದ್ರಲ್ಲ, ನಿಂತ್ಕೊಂಡು ಬಿಲ್ಡಿಂಗ್ ಹತ್ರ ನೋಡ್ಕೊಳ್ತಾ ಇದ್ದೆ. ಮತ್ತು ನನ್ನ ಮಗ ಅಂತೂ ಇವಾಗ ರೋಡಲ್ಲಿ ಫ್ರೆಂಡ್ಸ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಏನಾದ್ರು ಒಂದು ಸ್ವಲ್ಪ ಅವ್ರು ಏನಾದ್ರು ಕರೆದ್ರೆ ಸಾಕು ಅಣ್ಣ ಅಂತ ಹೋಗ್ಬಿಡ್ತಾನೆ ಆಗಲೇ ಕೆಳಗಡೆ. ಎಲ್ಲ ಚಿಕ್ಕ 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 ಮಕ್ಕಳು. ಸೊ ನಾನಿಲ್ಲಿ ವೈರಿಂಗ್ ಎಲ್ಲ ಮಾಡ್ತಾಯಿದ್ರಲ್ಲ, ಹಾಗಾಗಿ ನಾನು ಇಲ್ಲಿದ್ದೆ. ಅಪ್ಪು ಕೆಳಗಡೆ ಹೋಗಿದ್ದಾನೆ. ಮತ್ತು ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋನಲ್ಲಿ ಒಂದು ವ್ಲಾಗ್ನ ಶೇರ್ ಮಾಡ್ಕೊಳ್ಬೇಕಾಗಿತ್ತು, ಬಟ್ ಅದನ್ನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಹೀಗೇ ಮಧ್ಯದಲ್ಲಿ ಮಿಸ್ ಆಗಿ ಹೋಗ್ಬಿಟ್ಟಿತ್ತು. ಮತ್ತು ನಾನು ಕೂಡ ಮಧ್ಯದಲ್ಲಿ ತುಂಬ ಗ್ಯಾಪ್ ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ನಾನು ಆ ಒಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಈ ಒಂದು ವ್ಲಾಗಲ್ಲಿ ನಾನು ಏನು ಪೆಂಡಿಂಗ್ ಇತ್ತಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಒಂದು ವ್ಲಾಗು. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಸೊ ಯಾವ ವ್ಲಾಗ್ ಮಿಸ್ ಆಗಿತ್ತು ಅಂತ ಅಂದರೆ, ನಾನು ಗಣೇಶ ಹಬ್ಬದ್ದು ಮತ್ತು ಗೌರಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಹಬ್ಬನೂ ನಾವೇನು ಮಾಡಿರಲಿಲ್ಲ ಈ ಒಂದು ವರ್ಷ, because ನಾನು ಹಬ್ಬ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಹಬ್ಬದ ಸಂಭ್ರಮನೇ ಇರಲಿಲ್ಲ ನಮ್ಮ ಮನೆಯಲ್ಲಿ ಅಂತ. ಸೊ ಗೌರಿ ಹಬ್ಬದ ಹಿಂದಿನ ದಿನ ನಾನು ಮತ್ತು ಜೀವನ್ ಇಬ್ಬರು ಕೂಡ ಹೀರೋ ಶೋರೂಮ್ಗೆ ಹೋಗಿದ್ವಿ. ಏನಕ್ಕೆ ಅಂತ ಅಂದರೆ ಗಾಡಿ ತೊಗೊಳ್ಬೇಕಾಗಿತ್ತು ಅಂತ ಒಂದು ಪ್ಲ್ಯಾನ್ ಇತ್ತು. ತುಂಬ ಕಷ್ಟ ಆಗ್ತಾಯಿತ್ತು ಇವಾಗ ಬಿಲ್ಡಿಂಗಿಂದ ಮನೆಗೆ, ಮನೆಯಿಂದ ಬಿಲ್ಡಿಂಗಿಗೆ ಓಡಾಡೋದಕ್ಕೆ. ಸೊ ತುಂಬ ಕಷ್ಟ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಮತ್ತು ಬಿಲ್ಡಿಂಗ್ ಹತ್ರ ಲೇಬರ್ಸ್ ಎಲ್ಲ ಇರ್ತಾರಲ್ಲ, ಅವರು ಕೂಡ ಅಷ್ಟೇ ಏನಾದರೂ ಒಂದೊಂದು ಮೆಟೀರಿಯಲ್ಸ್ ಅಂತೂ ಕೇಳ್ತಾನೆ ಇರ್ತಾಯಿದ್ರು. ಹಾಗಾಗಿ ನನಗೆ ಶಾಪಿಂದ ಮನೆಗೆ, ಮನೆಯಿಂದ ಬಿಲ್ಡಿಂಗಿಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ಅಂತ ಹೀಗೆ ಜೀವನ್ ಹತ್ರ ಹೇಳ್ತಾ ಇದ್ದೆ. ಅವರು ಸರಿ ಆಯಿತು, ಡೌನ್ ಪೇಮೆಂಟ್ ಮಾಡಿಬಿಟ್ಟು ಗಾಡಿ ಕೂಡ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ನಾವು ಶೋರೂಮ್ಗೆ ಹೋದ್ವಿ. ಫಸ್ಟ್ ಆ್ಯಕ್ಚುಲಾಗಿ ನಾವು ಸೆಕೆಂಡ್ಸೇ ತೊಗೊಳ್ಳೋಣ ಅಂತ ನೋಡಿದ್ವಿ. ಆಮೇಲೆ ಅದು ಯಾಕೋ ಗೊತ್ತಿಲ್ಲ, ಮನ್ಸು ಬಂದಿಲ್ಲ.
ಮತ್ತು ಏನು ಪ್ರಾಬ್ಲಮ್ ಇದ್ದು ಅವರು ಸೆಲ್ ಮಾಡಿರ್ತಾರೋ, ಮತ್ತು if in case ಏನಾದರೂ ಆಕ್ಸಿಡೆಂಟ್ಸ್ ಎಲ್ಲ ಆಗಿತ್ತು ಅಂತ ಅಂದರೆ ಅವೆಲ್ಲ ಬೇಡ, ತೊಗೊಳ್ಳೋದು ತೊಗೊಳ್ತೀವಿ, ಒಂದು ಸ್ವಲ್ಪ ದುಡ್ಡು ಹಾಕಿದ್ರೆ ನಾವು ಹೊಸದೇ ತೊಗೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ನಾವು ಹೊಸ ಗಾಡಿನೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ನಾವು ಗುರುವಾರ ದಿನ ಹೋಗಿದ್ವಿ, ಶು ನೋಡ್ಕೊಂಬರೋಣ ಶೋರೂಮ್ಗೆ ಅಂತ ಅಂದ್ಬಿಟ್ಟು. ಸೊ ಅವತ್ತೇ ಎಲ್ಲ ಗಾಡಿ ಯಾವ್ದು ಬೇಕು ಅಂತೆಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ದಿನ ಬಂದುಬಿಟ್ಟು ಶುಕ್ರವಾರ ಮತ್ತು ಗೌರಿ ಹಬ್ಬದ ದಿನ ನಾವು ಗಾಡಿ ತೊಗೊಂಡ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ ಅಲ್ವಾ, ಮತ್ತು ಅವತ್ತಿನ ದಿನ ತುಂಬ ಚೆನ್ನಾಗಿತ್ತು ಅಂತ ಕೂಡ ಹೇಳಿದ್ರು. ಹಾಗಾಗಿ ಸರಿ ಆಯಿತು, ನಾವು ಶುಕ್ರವಾರ ದಿನ ಅದರಲ್ಲೂ ಗೌರಿ ಹಬ್ಬದ ದಿನವೇ ತೊಗೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಅವತ್ತು ಗಾಡಿ ಬುಕ್ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಸೊ ನಮ್ಮ ಅಮ್ಮನಿಗಾಗಿರ್ಬೋದು, ನಮ್ಮ ಅಪ್ಪಂಗಾಗಿರ್ಬೋದು, ಯಾರಿಗೂ ಕೂಡ ನಾನು ಗಾಡಿ ತೊಗೊಳ್ತೀನಿ ಅಂತ ಹೇಳೇ ಇರಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ನಾವು ಸುಮ್ಮನೆ ಹೋಗಿದ್ದಷ್ಟೇ, ಗಾಡಿ ನೋಡ್ಕೊಂಬರೋಣ, if in case set ಆಯಿತು ಅಂತ ಅಂದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು ಅಷ್ಟೇನೆ. ಡೌನ್ ಪೇಮೆಂಟ್ ಮಾಡಿ ಇ ಎಮ್ ಐಯಲ್ಲೇ ತೊಗೊಳ್ಳೋಣ ಅಂತ ಅಷ್ಟೇ. ಅದೆಲ್ಲ ಏನು ಹೇಳೋದು ಬಿಡು, ಸುಮ್ಮನೆ ನೋಡ್ಕೊಂಡು ಬಂದ್ವಿ ಅಂತ ಹೇಳಿದ್ರು ಚೆನ್ನಾಗಿರಲ್ಲ. If in case ಏನಾದರೂ ನಾವು ತೊಗೊಳ್ತಾ ಇದ್ದೀವಿ ಅಂತ ಅಂದರೆ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ಟಿದ್ವಿ ಅಷ್ಟೇನೆ. ಅವತ್ತು ನಾನು ಬೆಳಗ್ಗೆ ಮನೆಯಲ್ಲಿ ಜೀವನೆಲ್ಲ ಪೂಜೆ ಕೂಡ ಮಾಡಿದ್ರು. ಆಮೇಲೆ ನನ್ನ ತಮ್ಮ ಹಾಲು ಕೀರು ಕೇಳ್ತಾ ಇದ್ದ ಅಂದ್ಬಿಟ್ಟು ನಮ್ಮಮ್ಮ ಹೇಳಿದ್ರು, ಸರಿ ಆಯಿತು ಹಾಲು ಕೀರು ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮನ ಮನೆಯಲ್ಲಿ ಹಾಲು ಕೀರು ಮಾಡಿಬಿಟ್ಟು ಮತ್ತು ನಾವು ಒಂದು ಮೂರು ಗಂಟೆ ಹಾಗೆ ಶೋರೂಮ್ ಹತ್ರ ಬಂದ್ವಿ, ಹೀರೋ ಶೋರೂಮ್ಗೆ. ಸೊ ನಮ್ಮ ಗಾಡಿ ನಾವು ಯಾವ್ದು ತೊಗೊಳ್ತಾ ಇದ್ದೀವಿ ಅಂತ ಅಂದರೆ ಡೆಸ್ಟಿನಿ ಪ್ರೈಮ್ ತೊಗೊಳ್ತಾ ಇರೋದು. ಸೊ ಇವಾಗ ತುಂಬ ಚೆನ್ನಾಗಿದೆ ಮಾಡೆಲ್ ಎಲ್ಲನೂ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಹಿಂದಿನ ದಿನ ಬುಕ್ ಮಾಡಿ ಹೋಗಿದ್ವಿ. ನನಗೆ ಕಲರ್ ನಾನು ಯಾಕೆ ತೊಗೊಳ್ತಾ ಇದ್ದೀನಿ ಅಂತಂದರೆ ವೈಟು, ಬಟ್ ಅದು ಇಲ್ಲಿ ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ಅವ್ರು ಹೇಳಿದರು ಶುಕ್ರವಾರ ಬೆಳಗ್ಗೆ ನಾವು ತರಿಸ್ಕೊಡ್ತೀವಿ, ಅದು ಫಿಟ್ಟಿಂಗ್ಸ್ ಎಲ್ಲ ಏನಿದೆ ನಾನು ಸಂಜೆ ಅಷ್ಟೊತ್ತಿಗೆ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಸೈನ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗೋಣ, ಒಂದು ಆರು ಗಂಟೆ ಹಾಗೆ ಬರೋಣ ಅಂತ ಅಂದ್ಕೊಂಡು ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಸೈನ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಮನೆಗೆ ಹೋದಾಗ್ಲೂ ಕೂಡ ನಮ್ಮ ಅಮ್ಮನ ಹತ್ರ ಆಗಿರ್ಬೋದು, ನಮ್ಮ ಅಪ್ಪನ ಹತ್ರ ಆಗಿರ್ಬೋದು, ನಾನು ಗಾಡಿ ತೊಗೊಳ್ತಾ ಇದ್ದೀನಿ, ಸೈನ್ ಮಾಡಿಬಿಟ್ಟು ಬಂದೆ ಈಗ ಜಸ್ಟು ಸಿಕ್ಸ್ ಓ ಕ್ಲಾಕಿಗೆ ಹೋಗಬೇಕು ಗಾಡಿ ರಿಸೀವ್ ಮಾಡೋದಕ್ಕೆ ಅಂತ ಏನೂ ಹೇಳಿರಲಿಲ್ಲ. ಗೊತ್ತಿಲ್ಲ ನನಗೆ ಏನಕ್ಕೆ ಅಂತ. ಫಸ್ಟು ತೊಗೊಂಡು ಹೋಗ್ಬಿಟ್ಟು ಆಮೇಲೆ ಸರ್ಪ್ರೈಸ್ ಕೊಡೋಣ, ಡೈರೆಕ್ಟಾಗಿ ತೊಗೊಂಡು ಹೋಗಿ ನಮ್ಮಪ್ಪ ನಮ್ಮ ಅಮ್ಮನ ಮುಂದೆ ನಿಲ್ಸೋಣ ಅನ್ನೋದು ಒಂದಿತ್ತು. ಸೊ ಹಾಗಾಗಿ ಆ ಥರ ಯೋಚನೆ ಮಾಡಿದೆ ಅಷ್ಟೇನೆ. ಆಮೇಲೆ ನೀವು ಲಾಸ್ಟ್ ವ್ಲಾಗಲ್ಲಿ ಗೋಲ್ಡ್ನ ಪ್ಲೆಜ್ ಮಾಡಿದ್ರಿ, ಇವಾಗ ನೋಡಿದ್ರೆ ಗಾಡಿ ತೊಗೊಳ್ತಾ ಇದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ನಾವು ಗೋಲ್ಡ್ ಪ್ಲೆಜ್ ಮಾಡಿದ್ದು ಬಂದುಬಿಟ್ಟು ಗೌರಿ ಹಬ್ಬ ಎಲ್ಲ ಆದಮೇಲೆ, ಇವಾಗ ಗ ನಾನು ಗೌರಿ ಹಬ್ಬದ ದಿನ ನಾನು ಗಾಡಿನ ಪರ್ಚೇಸ್ ಮಾಡಿದ್ದು. ಹಾಗೆಯೇ ನಾನು ಫಸ್ಟೇ ಹೇಳ್ದಾಗೆ ನಾನು ಡೌನ್ ಪೇಮೆಂಟ್ ಮಾಡಿಬಿಟ್ಟು ತೊಗೊಂಡಿರೋದು, ಫುಲ್ ಕ್ಯಾಶ್ ಅಂತೂ ಅಲ್ಲ. ಸೊ ಅದನ್ನು ಕೂಡ ತುಂಬ ಜನ ತಪ್ಪು ತಿಳ್ಕೊಂಡ್ಬಿಡ್ತೀರಾ, ನಾವು ಗಾಡಿನ ಫುಲ್ ಕ್ಯಾಶ್ ಕೊಟ್ಬಿಟ್ಟು ತೊಗೊಂಡಿದ್ದೀವಿ ಅಂತ.
ದೊಡ್ಡವನಾದ್ಮೇಲೆ ತಗೊಂತೀಯಾ?
ಈಗ ಸದ್ಯಕ್ಕೆ ಅಷ್ಟೊಂದೆಲ್ಲ ನಮಗೆ ಆಗಲ್ಲ. ಸದ್ಯ ನನಗೆ ಓಡಾಡೋದಕ್ಕೆ ಒಂದು ಗಾಡಿ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಪರ್ಚೇಸ್ ಮಾಡಿದ್ದು. ಹಾಗೆಯೇ ನನ್ನ ಮಗ ನೋಡ್ಬೋದು, ಅವನೊಂದು ಗಾಡಿ ನೋಡ್ಕೊಂಡಿದ್ದ, ಇಲ್ಲಿ ತುಂಬ ಇಷ್ಟಪಡ್ತಾ ಇದ್ದ ಎರಡು ದಿನನೂ ಕೂಡ, ಅಂದರೆ ಹಿಂದಿನ ದಿನ ನಾವೇನು ಗಾಡಿ ನೋಡೋದಕ್ಕೆ ಹೋದಾಗ ಅವತ್ತು ಕೂಡ ಅಷ್ಟೇ ಹೋಗಿ ಹೋಗಿ ಆ ಗಾಡಿ ಹತ್ರ ನಿಂತ್ಕೊಳ್ತಾ ಇದ್ದ.
ಸಾಕು ಬಿಡೋ, ಎಷ್ಟ್
ಆಮೇಲೆ ಗಾಡಿ ಬೇಕು ಪಪ್ಪ ಅಂತ ಪಪ್ಪನ ಕೇಳ್ತಿದ್ದ. ಅದಕ್ಕೆ ಅವ್ರ ಪಪ್ಪ ಗಾಡಿಗೆ ತೊಗೊಳಕ್ಕೆ ಕಾಸು ಕೊಡು ಅಂತ ಕೇಳಿದಾಗ ಪಾಕೆಟಲ್ಲಿ ಒಂದು ರೂಪಾಯಿ ಇತ್ತು, ಅದನ್ನು ಎತ್ಕೊಂಡ್ಬಿಟ್ಟು ಕೊಡ್ತಾ ಇದ್ದ. ಸೊ ಅದೆಷ್ಟು ಕ್ಯೂಟ್ ಅಂತ ಅನ್ನಿಸ್ತು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಶೋರೂಮ್ ಹತ್ರ ಹೋಗಿ ಗಾಡಿ ಎಲ್ಲ ಬುಕ್ ಮಾಡಿಕೊಂಡು ಬಂದ್ವಲ್ಲ, ಆಮೇಲೆ ಜೀವನ್ ಹೇಳಿದ್ರು ಹೇಗಿದ್ರು ಗಾಡಿ ತೊಗೊಳ್ತಾ ಇದೆಯಾ, ನನಗೆ ಒಂದು ಪಾರ್ಟಿ ಕೊಡಿಸು ಅಂತ. <laughs> ಸೊ ಹಾಗಾಗಿ ಸರಿ ಆಯಿತು ಡಾಮಿನೋಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಡಾಮಿನೋಸ್ಗೆ ಬಂದ್ವಿ. ಸುಮಾರು ದಿನವೇ ಆಗೋಗ್ಬಿಟ್ಟಿತ್ತಪ್ಪ. ನಾನಂತೂ ಪಿಜ್ಜಾ ತಿಂದು ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅದೊಂಥರ ಟೇಸ್ಟೇ ಮರ್ತೋಗ್ಬಿಟ್ಟಿತ್ತು ನನಗೆ. After a long time pizza ತಿಂದಿದ್ದು ತುಂಬಾ ಖುಷಿ ಆಯಿತು. ಅದರಲ್ಲೂ ಕೂಡ ಈ ಸಲ ನಾವು ವಾಲ್ಕೆನೋ ಪಿಜ್ಜಾ ತೊಗೊಂಡಿದ್ವಿ. ಫಾರ್ಮ್ ಹೌಸ್ ತುಂಬಾ ಚೆನ್ನಾಗಿತ್ತು. ನನಗಂತೂ ಟೇಸ್ಟು ನಿಜವಾಗ್ಲೂ ಈಗಲೂ ಕೂಡ ಬಾಯಲ್ಲಿ ನೀರು ಬರುತ್ತೆ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ, ಯಾವ ರೀತಿ ಇರುತ್ತೆ, ನಿಮಗೆ ಏನು ಅನಿಸ್ತು ಹೊಸ ಲಾಂಚ್ ವಾಲ್ಕೆನೋ ಪಿಜ್ಜಾ ಅಂತ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಅಪ್ಪು ಯಾಕೋ ಗೊತ್ತಿಲ್ಲ ವೆಜ್ಜಿ ಪ್ಯಾರಡೈಸ್ ತಿಂತಾ ಇರಲಿಲ್ಲ, ಹಾಗಾಗಿ ಅವನಿಗೆ ನಾವು ಕಾರ್ನ್ ಪಿಜ್ಜಾನ ತಗೊಟ್ವಿ. ಏನಾಯಿತು? ಹಾಯ್ ಮಾಡು.
ಹಾಯ್.
ಸೊ ಇವಾಗ ಹೋಗಿ ಅಪ್ಪುಗೆ ನೆಬಲೈಸೇಷನ್ ಮಾಡಿಸ್ಬೇಕಾಗಿತ್ತು, ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಗಾಡಿ ಬುಕ್ ಮಾಡಿದ್ವಿ ಅಲ್ವಾ, ಅವರು ಆರು ಗಂಟೆಗೆ ಅಥವಾ ಆರೂವರೆಗೆ ಬನ್ನಿ ಅಂತ ಹೇಳಿದರು. ಇವಾಗ ಹೋಗಿ ಗಾಡಿನ ರಿಸೀವ್ ಮಾಡ್ಕೊಂಡು ಬರಬೇಕು. ಸೊ ನನಗಂತೂ ತುಂಬ ಅಂದರೆ ತುಂಬ ನೆಸಸರಿ ಇತ್ತು. ಇಷ್ಟು ದಿನ ಬೇಡ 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 ಅಂದ್ಕೊಂಡು ತಳ್ಕೊಂಡೇ ಬಂದ್ವಿ. ಬಟ್ ಇಲ್ಲಿವರೆಗೂ ಹೆಂಗೋ ಆಗೋಯ್ತು. ಬಟ್ ಇನ್ನು ಮುಂದೆ ಏನಿದೆ ಅಲ್ಲ, ಅಪ್ಪುಗೆ ತುಂಬ ಕಷ್ಟ ಆಗ್ತಿದೆ. ಅವನು ಪಾಪ ನನ್ನ ಜೊತೆ ಓಡಾಡ್ಕೊಂಡು ಓಡಾಡ್ಕೊಂಡು ಅವನಿಗೆ ಹುಷಾರಿಲ್ದಂಗೆ ಆಗ್ತಿದೆ. ಹಾಗಾಗಿ ಇಲ್ಲ, ಅಟ್ ಎನಿ ಕಾಸ್ಟ್ ಇವಾಗ ನಾವು ಗಾಡಿ ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ಗಾಡಿ ತೊಗೊಳ್ತಾ ಇದ್ದೀವಿ. ಸೊ ಆಮೇಲೆ ತುಂಬ ಜನ ಕಮೆಂಟ್ ಮಾಡಬೇಡಿ, ಮನೆ ಕಟ್ಟಿಸ್ತಾ ಇದ್ದೀರಾ ಈ ಟೈಮಲ್ಲಿ ಗಾಡಿ ಬೇಕಿತ್ತಾ ಅಂತೆಲ್ಲ ಅಂದ್ಬಿಟ್ಟು. ನಮಗೆ ತುಂಬಾ ನೆಸಸರಿ ಇದೆ, ಹಾಗಾಗಿ ನಾವು ಗಾಡಿನ ತೊಗೊಳ್ತಾ ಇರೋದು. ಈಗ ಸಣ್ಣ ಪುಟ್ಟ ಏನಾದರೂ ಆ ಬಿಲ್ಡಿಂಗ್ ಹತ್ರ ಮೆಟೀರಿಯಲ್ಸ್ ಎಲ್ಲ ಬೇಕಾಗಿರುತ್ತೆ, ಅವ್ರು ಸಡನ್ನಾಗಿ ಹೇಳ್ಬಿಡ್ತಾರೆ. ನನಗೆ ಇಲ್ಲಿಂದ ನಡ್ಕೊಂಡು ಹೋಗಿ ಅವ್ರಿಗೆ ಮೆಟೀರಿಯಲ್ ತರ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಗಾಡಿ ಇತ್ತು ಅಂತ ಅಂದರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಗಾಡಿನ ತೊಗೊಳ್ತಾ ಇರೋದು. ಸೊ ಬನ್ನಿ ಇವಾಗ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ನಾವು ಗಾಡಿ ರಿಸೀವ್ ಮಾಡೋದನ್ನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಂಗೆ ಬಾಚ್ಕೋತಾರ ಕೂದಲು? ಹಾಂ, ಬರೀ ಹಂಗೆ ಮುಂದೆಗೆ ಹಂಗೆ ಹಂಗೆ, ಓಹೋ ಹೋ ಹೋ, ಅಷ್ಟೇ. ನಾನು ಬಾಚ್ತೀನಿ ಕೊಡಿಲಿ, ಕೊಡ ಇಲ್ಲಿ, ಪೋ ಕೊಡು, ನಾನು ಬಾಚ್ತೀನಿ ಕೊಡು. ನೀನು ಕೂಂಬೆ ಬೇಡ ಮಗನೇ, ಕೂಂಬೆ ಬೇಡ, ಹಂಗೆ ಕೂತ್ಕೊಳ್ಳೋ ಸುಮ್ಮನೆ ಅಲ್ಲ.
ಇನ್ನು
ಅಪ್ಪುಗೆ ನೆಬಲೈಸೇಷನ್ ಮಾಡಿಸ್ಕೊಂಡು ಇವಾಗ ಡೈರೆಕ್ಟಾಗಿ ನಾವು ಇರೋ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಫಾರ್ the first time ನಾನು ನನಗೆ ಅಂತ ಏನೋ ಒಂದು ಗಾಡಿ ತೊಗೊಳ್ತಾ ಇರೋದು. Thank you so much ರೀ. ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನಗೆ ಒಂದು ಗಾಡಿ ಕೊಡಿಸಿದ್ರಲ್ಲ, ಅದು ನನಗೆ ನಿಜವಾಗ್ಲೂ ಖುಷಿ ಆಯಿತು. ಒಂಥರ ಪಾಸಿಟಿವ್ ಫೀಲಿಂಗ್ ಅಂತ ಹೇಳ್ಬೋದು ಅವತ್ತಿನ ದಿನ. ಮೇಯ್ನಾಗಿ ಅವತ್ತು ಶುಕ್ರವಾರ ಅಲ್ವಾ, ಶುಕ್ರವಾರ ದಿನ ನಾವೇನಾದರೂ ಪರ್ಚೇಸ್ ಮಾಡಿದ್ರೆ ಅದು ಯಾವಾಗಲೂ ಕೂಡ ಪಾಸಿಟಿವಿಟಿ ಅಂತ ಅನಿಸ್ತಾ ಇರೋದಂತೆ. ಅದಕ್ಕೋಸ್ಕರ ನನಗೊಂದು ಖುಷಿ. ಅದಾದಮೇಲೆ ಅವತ್ತಿನ ದಿನ ಗೌರಿ ಹಬ್ಬ ಬೇರೆ, ಅದು ಇನ್ನೊಂಥರ ಖುಷಿ. ಆಮೇಲೆ ನನ್ನ ನಂಬರ್ ಪ್ಲೇಟ್ ಕೂಡ ಅಷ್ಟೇ, ಅದು ಕೂಡ ಒಂದು ಕೋಇನ್ಸಿಡೆನ್ಸ್ ತುಂಬ ಚೆನ್ನಾಗಿ ಬಂದಿದೆ. ಅದು ಕೂಡ ಅಷ್ಟೇ ನನಗೆ ಇನ್ನೊಂದು ಖುಷಿ. ಸೊ ಈ ರೀತಿ. ಆಮೇಲೆ ಡೈರೆಕ್ಟಾಗಿ ನಾವು ಅವತ್ತು ಶುಕ್ರವಾರ ಬೇರೆ, ಆಮೇಲೆ ಗೌರಿ ಹಬ್ಬ ಬೇರೆ ಇತ್ತಲ್ವ, ಸರಿ ನಾವು ಮಾರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಈಗ ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ಮಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಜನ ಇದ್ದರು ಅವತ್ತು. ಹಾಗೆಯೇ ಗೌರಿ ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದರು. ಆಮೇಲೆ ನೆಕ್ಸ್ಟ್ ಡೇ ಗಣೇಶ ಹಬ್ಬ ಬೇರೆ ಅಲ್ವಾ, ಅಲ್ಲಿ ನಿಯರ್ ಬೈನೇ ಗಣೇಶ ಕೂಡ ಕೂರಿಸ್ತಾ ಇದ್ದಾರೆ. ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ಕೊಳ್ತಾ ಇದ್ರು, ಡೆಕೋರೇಷನ್ಸ್ ಎಲ್ಲ. ಸೊ ತುಂಬಾ ಇಷ್ಟ ಆಯಿತು. ಇವಾಗ ಜೀವನ್ ಗಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ಪೂಜೆ ಎಲ್ಲ ಏನೂ ಮಾಡಿಸೋ ಹಾಗಿರಲಿಲ್ಲ, ಲೈಕ್ ಹತ್ರ ಏನೂ ಹೋಗಲಿಲ್ಲ ನಾನು, ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಸೊ ಕಂಪ್ಲೀಟ್ ಪೂಜೆ ಎಲ್ಲ ಜೀವನನೇ ಮಾಡಿಸಿದ್ರು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಈಗ ಪೂಜೆ ಎಲ್ಲ ಮಾಡಿಸಿದಾಯಿತು. ಹಾಗೆಯೇ ಜೀವನ್ ಮತ್ತು ಅಪ್ಪು ಇಬ್ಬರು ಕೂಡ ದೇವಸ್ಥಾನ ಒಳಗೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದರು. ನಾನು ಹೊರಗಡೆನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆಯೇ ಜೀವನೇ ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡಲಿ ಪೂಜೆ ಆದಮೇಲೆ ಅಂತ ಅಂದ್ಬಿಟ್ಟು ಅವ್ರಿಗೇ ಕೀ ಕೊಟ್ಟೆ, ಅವರೇ ಗಾಡಿ ಓಡಿಸಿದ್ರು. ಆಮೇಲೆ ನಾನು ಶೋರೂಮಿಂದ ನಾನು ಗಾಡಿ ಓಡಿಸ್ಕೊಂಡು ಬಂದೆ. ಆವಾಗ ಒಂದು ಸ್ವಲ್ಪ ನನಗೆ ಭಯ ಆಯಿತು ಅಂತಲೇ ಹೇಳ್ಬೋದು. ನಾನು ತುಂಬ ದಿನ ಆದಮೇಲೆ ಗಾಡಿ ಓಡಿಸ್ತಾ ಇದ್ದಿದ್ದು, ಅದೊಂಥರ ಏನೋ ಭಯ ಅಂತ ಹೇಳ್ಬೋದು. ಎಲ್ಲಾದರೂ ಬೀಳಿಸ್ಬಿಟ್ರೆ, ಎಲ್ಲಾದರೂ ಎತ್ತಾಕ್ಬಿಟ್ರೆ ಅನ್ನೋ ಥರ ಒಂದು ಸ್ವಲ್ಪ ಭಯ ಅಂತೂ ಇದೆ. ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಸ್ವಲ್ಪ ದಿನ ಟೈಮ್ ತೊಗೊಳುತ್ತೆ ಗಾಡಿ ನನಗೂ ಪರ್ಫೆಕ್ಟಾಗಿ ಕಲಿಯೋದಕ್ಕೆ. ಬಟ್ ನನ್ನ ತಂಗಿ ಗಾಡಿ ಎಲ್ಲ ನಾನು ಓಡಿಸ್ತಾ ಇದ್ದೆ. ತುಂಬ ಲಾಂಗ್ ಗ್ಯಾಪ್ ಆಯ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಕಷ್ಟ ಅಂತ ಅನ್ನಿಸ್ತು. ಹೋಗ್ತಾ ಹೋಗ್ತಾ ನನಗೆ ಅಭ್ಯಾಸ ಆಗುತ್ತೆ. ಇವಾಗ ಜೀವನ್ ನಮಸ್ಕಾರ ಮಾಡಿಕೊಂಡು ನಿಂಬೆಹಣ್ಣು ಇಟ್ಬಿಟ್ಟು ಗಾಡಿ ಕೆಳಗಡೆ ಅಂದರೆ ವೀಲ್ ಹತ್ರ ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಒಂಥರ ಖುಷಿ ಆಯಿತು ನನಗೆ ಇವತ್ತು. ನನಗೆ ಒಂದೇನು ಖುಷಿ ಅಂದರೆ, ಪಾಪ ನನ್ನ ಗಂಡ ಅರ್ಥ ಮಾಡಿಕೊಂಡು ನನಗೆ ಓಡಾಡೋಕ್ಕಾಗ್ತಿಲ್ಲ, ತುಂಬ ಸ್ಟ್ರೆಸ್ ಆಗ್ತಿದೆ ಮತ್ತು ತುಂಬ ಬ್ಯಾಕ್ ಪೈನ್ ಆಗ್ತಿದೆ ಅಂತ ಅರ್ಥ ಮಾಡಿಕೊಂಡು ಅವರು ನನಗೆ ಒಂದು ಗಾಡಿ ಅಂತ ಕೊಡಿಸಿದ್ರಲ್ಲ, ಅದು ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗಂತೂ ಈ ಒಂದು ವಿಷಯ ಜೀವನದಲ್ಲಿ ತುಂಬ ಇಷ್ಟ ಆಗುತ್ತೆ. ಅವ್ರು ನನ್ನ ತುಂಬ ಕೇರ್ ಮಾಡ್ತಾರೆ. ಪಾಪ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ನನಗೊಂದು ಗಾಡಿ ಅಂತ ಕೊಡಿಸಿದ್ರಲ್ಲ, ಅದೇ ಒಂಥರ ಖುಷಿ ಅಂತ ಹೇಳ್ಬೋದು. ಹಾಗೆಯೇ ಇವಾಗ ಅಮ್ಮನ ಮನೆ ಹತ್ರ ಬಂದು ಅಮ್ಮ ಅಪ್ಪ ಇಬ್ರಿಗೂ ಕೂಡ ಗಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು. ಸೊ ಸೊ ಇದಾದಮೇಲೆ ನಾನು ಜೀವನ್ಗೆ ವಿಡಿಯೋ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ, ಬಟ್ ಅವರು ರೆಕಾರ್ಡ್ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ. ಹಾಗೆಯೇ ಇವತ್ತಿನ ಈ ಒಂದು ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.